S S ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ನಮ್ಮ ಮಂಡ್ಯದ ಗಿಲ್ಲಿ ಗೆಲ್ಲಿ ಅಂತ ಚಾಮುಂಡಿ ಬೆಟ್ಟ ಮತ್ತೆ ಮಾದಪ್ಪನ ಗುಡಿಗೆಲ್ಲ ಹೋಗಿ ನಾವೇ ನ್ಯೂಸ್ ಮಾಡ್ತಾ ಇದೀವಿ. ನಮ್ಮ ಗಿಲ್ಲಿಯವ್ರು ಗೆಲ್ಲೇಬೇಕು, ಮಂಡ್ಯದ ಗಂಡು ನಾವು ಹೋದ್ರೆ ನೆಕ್ಸ್ಟ್ ಗೆಲ್ಲದೆ ನಮ್ಮ ಗಿಲ್ಲಿಯವ್ರು ಅಂತ ನಾವು ಜಾಸ್ತಿ ಹೋರಾಡ್ತಾ ಇದೀವಿ. ನಾ ಎಷ್ಟೋ ದಿನ ಸಪೋರ್ಟ್ ಮಾಡಿದೀವಿ ಅಂತ ಇನ್ನು ಮೂರ್ನಾಲ್ಕು ದಿನ ಐತೆ ಗೆಲ್ಲಕ್ಕೆ. ಸಪೋರ್ಟ್ ಮಾಡಮ್ಮ ಅಣ್ಣ, ಗಿಲ್ಲಿ ಗೆಲ್ಬರ್ರಿ ಅಂತ ಒಂದು ಆಲ್ the best ಹೇಳ್ಬಿಡಿ ಅಣ್ಣ ಅವ್ರ ಬಗ್ಗೆ. All the best. ನಮ್ಮ ಗಿಲ್ಲಿಯವರು ಗೆಲ್ಲಿ ಅಂತ ಏನೊಂದು ಹೇಳ್ತೀರಾ ಡೈಲಾಗು?
ಒಂದಲ್ಲ ಒಂದು ಗಿಲ್ಲಿ ಕೆತ್ಕ ಗರ್ಭ ನಂದು.
ಜೈ ಗಿಲ್ಲಿ. ನಮ್ಮ ಮಂಡ್ಯದ ಗಿಲ್ಲಿ ಗೆಲ್ಲಿ ಅಂತ ಚಾಮುಂಡಿ ಬೆಟ್ಟ ಮತ್ತೆ ಮಾದಪ್ಪನ ಗುಡಿಗೆಲ್ಲ ಹೋಗಿ ನಾವೇ ನ್ಯೂಸ್ ಮಾಡ್ತಾ ಇದೀವಿ. ನಮ್ಮ ಗಿಲ್ಲಿಯವ್ರು ಗೆಲ್ಲೇಬೇಕು, ಮಂಡ್ಯದ ಗಂಡು ನಾವು ಹೋದ್ರೆ ನೆಕ್ಸ್ಟ್ ಗೆಲ್ಲದೆ ನಮ್ಮ ಗಿಲ್ಲಿಯವ್ರು ಅಂತ ನಾವು ಜಾಸ್ತಿ ಹೋರಾಡ್ತಾ ಇದೀವಿ. ನಾ ಎಷ್ಟೋ ದಿನ ಸಪೋರ್ಟ್ ಮಾಡಿದೀವಿ ಅಂತ ಇನ್ನು ಮೂರ್ನಾಲ್ಕು ದಿನ ಐತೆ ಗೆಲ್ಲಕ್ಕೆ. ಸಪೋರ್ಟ್ ಮಾಡಮ್ಮ ಅಣ್ಣ, ಗಿಲ್ಲಿ ಗೆಲ್ಬರ್ರಿ ಅಂತ ಒಂದು ಆಲ್ the best ಹೇಳ್ಬಿಡಿ ಅಣ್ಣ ಅವ್ರ ಬಗ್ಗೆ. All the best. ನಮ್ಮ ಗಿಲ್ಲಿಯವರು ಗೆಲ್ಲಿ ಅಂತ ಏನೊಂದು ಹೇಳ್ತೀರಾ ಡೈಲಾಗು?
ಒಂದಲ್ಲ ಒಂದು ಗಿಲ್ಲಿ ಕೆತ್ಕ ಗರ್ಭ ನಂದು.
ಜೈ ಗಿಲ್ಲಿ. ನಮ್ಮ ಮಂಡ್ಯದ ಗಿಲ್ಲಿ ಗೆಲ್ಲಿ ಅಂತ ಚಾಮುಂಡಿ ಬೆಟ್ಟ ಮತ್ತೆ ಮಾದಪ್ಪನ ಗುಡಿಗೆಲ್ಲ ಹೋಗಿ ನಾವೇ ನ್ಯೂಸ್ ಮಾಡ್ತಾ ಇದೀವಿ. ನಮ್ಮ ಗಿಲ್ಲಿಯವ್ರು ಗೆಲ್ಲೇಬೇಕು, ಮಂಡ್ಯದ ಗಂಡು ನಾವು ಹೋದ್ರೆ ನೆಕ್ಸ್ಟ್ ಗೆಲ್ಲದೆ ನಮ್ಮ ಗಿಲ್ಲಿಯವ್ರು ಅಂತ ನಾವು ಜಾಸ್ತಿ ಹೋರಾಡ್ತಾ ಇದೀವಿ. ನಾ ಎಷ್ಟೋ ದಿನ ಸಪೋರ್ಟ್ ಮಾಡಿದೀವಿ ಅಂತ ಇನ್ನು ಮೂರ್ನಾಲ್ಕು ದಿನ ಐತೆ ಗೆಲ್ಲಕ್ಕೆ. ಸಪೋರ್ಟ್ ಮಾಡಮ್ಮ ಅಣ್ಣ, ಗಿಲ್ಲಿ ಗೆಲ್ಬರ್ರಿ ಅಂತ ಒಂದು ಆಲ್ the best ಹೇಳ್ಬಿಡಿ ಅಣ್ಣ ಅವ್ರ ಬಗ್ಗೆ. All the best. ನಮ್ಮ ಗಿಲ್ಲಿಯವರು ಗೆಲ್ಲಿ ಅಂತ ಏನೊಂದು ಹೇಳ್ತೀರಾ ಡೈಲಾಗು?
ಒಂದಲ್ಲ ಒಂದು ಗಿಲ್ಲಿ ಕೆತ್ಕ ಗರ್ಭ ನಂದು.
ಜೈ ಗಿಲ್ಲಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.